ಗಂಗಾವತಿ Rich Much Higher Academy Foundation Bengaluru ಹಾಗೂ ನಗರದ ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಗುಂಜಹಳ್ಳಿ ನಾಗಪ್ಪ ವಾಣಿಜ್ಯ ಮಹಾವಿದ್ಯಾಲಯ ಇವರ ನೇತೃತ್ವದಲ್ಲಿ ಬ್ಯೂಟಿಷಿಯನ್ ಉಚಿತ ತರಬೇತಿ ಕಾರ್ಯಾಗಾರವನ್ನು 18ರಿಂದ 35 ವರ್ಷದ ಒಳಗಿನ ಮಹಿಳೆಯರಿಗಾಗಿ ಆಯೋಜಿಸಲಾಗಿದೆ ಎಂದು ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷ ಚನ್ನಬಸಯ್ಯ ಸ್ವಾಮಿ ಹೇಳಿದರು. ಇವರು ನಗರದ ಪತ್ರಿಕಾ ಭವನದಲ್ಲಿ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿ ಮಾತನಾಡಿದರು. ಜನವರಿ 14ರಿಂದ ನೋಂದಣಿ ಕಾರ್ಯವನ್ನು ಆರಂಭಿಸಲಾಗಿದ್ದು, ದಿನಾಂಕ 19 ಜನವರಿ ಕೊನೆಯ ದಿನಾಂಕವಾಗಿದ್ದು, ಆಸಕ್ತಿ ಹೊಂದಿದ ಮಹಿಳೆಯರು ತಮ್ಮ ಸ್ವ ಮಾಹಿತಿಯೊಂದಿಗೆ ನೋಂದಾಯಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ಪ್ರಥಮ ಹಂತದಲ್ಲಿ ಕೇವಲ 25 ಮಹಿಳೆಯರಿಗೆ ಮಾತ್ರ ಅವಕಾಶ ಕಲ್ಪಿಸಲಾಗಿದೆ ಎಂದು ಹೇಳಿದರು. ಜಿಎಚ್ಎನ್ಸಿ ಕಾಲೇಜಿನ ಪ್ರಾಚಾರ್ಯ ಬಸವರಾಜ್ ಮಾತನಾಡಿ, ಸದರಿ ತರಬೇತಿ ಕಾರ್ಯಾಗಾರವು ಮಹಿಳೆಯರ ಸಬಲೀಕರಣ ಹಾಗೂ ಸ್ವಯಂ ಉದ್ಯೋಗಕ್ಕಾಗಿ ಆಯೋಜಿಸಲಾಗಿದ್ದು, ಒಂದು ತಿಂಗಳ ಕ್ಲಾಸ್ ರೂಮ್ ತರಬೇತಿ ಜೊತೆಗೆ 2 ತಿಂಗಳ ಪ್ರಾಕ್ಟಿಕಲ್ OJT ನೀಡಲಾಗುತ್ತಿದೆ ಮತ್ತು ಆಧಾರ ಕಾರ್ಡ್ ಸಂಖ್ಯೆಯೊಂದಿಗೆ ಮೊಬೈಲ್ ಸಂಖ್ಯೆ ನೋಂದಣಿಸಿಕೊಳ್ಳುವಂತೆ ತಿಳಿಸಿದರು. ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘ ಸ್ಥಾಪನೆಗೊಂಡು 50 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಆರ್ಥಿಕವಾಗಿ ಹಿಂದುಳಿದ ಮತ್ತಷ್ಟು ಮಹಿಳೆಯರಿಗೆ ವಿಶೇಷ ಯೋಜನೆಗಳನ್ನು ಹಂತ ಹಂತವಾಗಿ ನಡೆಸಲಾಗುವುದು ಎಂದು ಸ್ಪಷ್ಟನೆ ನೀಡಿದರು. Sharanappa, NKS TV4 news, Gangavathi.
Academics foundation ಇವರ ಸಂಯುಕ್ತ ಆಶ್ರಯದಲ್ಲಿ ಜನವರಿ 21ರಿಂದ ಒಂದು ತಿಂಗಳ ಉಚಿತವಾಗಿ ತರಬೇತಿ, ಅಂದರೆ ಕ್ಲಾಸ್ ರೂಮ್ ತರಬೇತಿ ಅಂತೀವಿ. ಒಂದು ತಿಂಗಳ ಉಚಿತವಾಗಿ ಕ್ಲಾಸ್ ರೂಮ್ ತರಬೇತಿ, ಅದು 2 ಅವರ್ಸ್ ಎವ್ರಿ ಡೇ, 2:30ಲಿಂದ 4:30ರವರೆಗೆ ತರಬೇತಿಯನ್ನು ನಮ್ಮ ಕಾಲೇಜು ಕ್ಯಾಂಪಸ್ನಲ್ಲಿ ಕೊಡ್ತಾ ಇದ್ದೀವಿ, ನಮ್ಮ ಕಾಲೇಜ್ ರೂಮ್ನಲ್ಲಿ ಕೊಡ್ತಾ ಇದ್ದೀವಿ. ನಂತರ ಇನ್ನೂ 2 ತಿಂಗಳ ಏನು ಬರೆದಿದ್ದೀವಿ ನಾವು ಪಾಂಪ್ಲೆಟ್ಸ್ನಲ್ಲಿ, 2 ತಿಂಗಳ OJT ತರಬೇತಿಯನ್ನು, ಅಂದರೆ ಆನ್ the job training ಅಂತ, ಅಂದರೆ ಅವ್ರು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾದರೂ ಸಮಸ್ಯೆಗಳು ಉದ್ಭವಿಸಿದರೆ ಅವರನ್ನು ಕಾಂಟ್ಯಾಕ್ಟ್ ಮಾಡ್ತೀವಿ. 2 ತಿಂಗಳವರೆಗೆ ಕಾಂಟ್ಯಾಕ್ಟ್ ಮಾಡಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತಕ್ಕಂಥ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ ಅವರು. ಅದು ಆಫ್ the training ಅಂತ, ಅಂದರೆ ಜಾಬ್ ಮಾಡ್ತಾ ಮಾಡ್ತಾನೆ ಅವ್ರು ಕೇಳ್ಬೋದು, ಕಾಲೇಜಿಗೆ ಬರೋ ಅವಶ್ಯಕತೆ ಇರೋದಿಲ್ಲ. ಅವರು ನೇರವಾಗಿ ಒಂದು ತಿಂಗಳ ತರಬೇತಿ ಮುಗಿಸಿದ ನಂತರ ಅಕಾಡೆಮಿಕ್ ಫೌಂಡೇಶನ್ ಅವರು ಎಲ್ಲ 25 ಮಹಿಳಾ ಅಭ್ಯರ್ಥಿಗಳಿಗೆ ಉಚಿತವಾಗಿ ಕಿಟ್ಟನ್ನು ವಿತರಿಸಲಾಗ್ತದೆ. ಆಮೇಲೆ ತರಬೇತಿಗೆ ಯಾವುದೇ ರೀತಿಯಲ್ಲಿ ಫೀಸನ್ನು ನಾವು ತೆಗೆದುಕೊಳ್ಳೋದಿಲ್ಲ, ಒಂದು ರೂಪಾಯಿ ಕೂಡ ತೆಗೆದುಕೊಳ್ಳೋದಿಲ್ಲ, ಉಚಿತವಾಗಿ ನೀಡ್ತಾ ಇದ್ವಿ. ಇದು ಯಾಕಾಗಿ ಅಂತಂದರೆ ನಮ್ಮ ಕಾಲೇಜು 50 ವರ್ಷ ಪೂರೈಸ್ತಕ್ಕಂಥ ಸುಸಂದರ್ಭದಲ್ಲಿ ಈಗಾಗಲೇ ಆಡಳಿತ ಮಂಡಳಿಯಲ್ಲಿ ಈ ಹಿಂದೆ ದೇಶಪಾಂಡೆ ಸ್ಕಿಲ್ ಅವರ ಜೊತೆ ಟೈಅಪ್ ಮಾಡಿಕೊಂಡು 29 ವಿದ್ಯಾರ್ಥಿಗಳು ಈಗ ಒಳ್ಳೆ ಪ್ರತಿಷ್ಠಿತ ಕಂಪನಿಗಳಲ್ಲಿ ನೌಕರಿ ಮಾಡ್ತಾ ಇದ್ದಾರೆ. ನಮ್ಮ ಕಾಲೇಜು ವಿದ್ಯಾರ್ಥಿಗಳು, ಮಹಿಳಾ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈಗಾಗಲೇ ನೌಕರಿಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಹೈಯೆಸ್ಟ್ ಸ್ಯಾಲ್ರಿ ನಮ್ಮ ಕಾಲೇಜಿನಿಂದ ಮೊನ್ನೆ BCom ಅಂತಿಮ ವರ್ಷದಲ್ಲಿರ್ತಕ್ಕಂಥ ಶ್ರೀಹರಿ ಹೊಳ್ಳ ಅವರು 9,75,000 ಪ್ಯಾಕೇಜ್ ಆ ಒಂದು ಕಂಪನಿಯಲ್ಲಿ ಸೇರಿದ್ದಾರೆ.
Year per year.
ಅಂದರೆ yearly package 9,75,000, history of Gangavathi. ನನಗೆ ಅನಿಸಿದ ಮಟ್ಟಿಗೆ ಅಂತಿಮ ವರ್ಷ ವಿದ್ಯಾರ್ಥಿ ಪರೀಕ್ಷೆ ಬರಿತಾ ಇದ್ದಾನೆ, ಆಲ್ರೆಡಿ ಆಫರ್ ಲೆಟರ್ ಬಂದಿದೆ. ಮತ್ತು ಈಗ ಅಂತಿಮ ವರ್ಷ ಮುಗಿಸಿದ್ದಾನೆ, ಈಗ ಒಂದು ಕಂಪನಿಯಲ್ಲಿ ಜಾಯಿನ್ ಆಗಿದ್ದಾನೆ. ಇದು ಈ ಹಿಂದೆ ಮಾಡಿರ್ತಕ್ಕಂಥ ಒಂದು ಆಡಳಿತ ಮಂಡಳಿಯವರ ಸಹಕಾರದಿಂದ ನಾವು ದೇಶಪಾಂಡೆ ಸ್ಕಿಲ್ನವ್ರ ಜೊತೆ ಮಾಡ್ಕೊಂಡಿರ್ತಕ್ಕಂಥ ಒಂದು ಉದ್ಯೋಗ ಅವಕಾಶಗಳನ್ನು ಪೂರೈಸಬೇಕಾಗಿದೆ. ಮುಖ್ಯವಾಗಿ ನಮ್ಮ ಪೂಜ್ಯ ಶ್ರೀಗಳ ಒಂದು ಮುಖ್ಯ ಉದ್ದೇಶ ಏನಂದರೆ LKGಯಿಂದ PGವರೆಗೆ ಮಾಡಬೇಕು ಅಂತಕ್ಕಂಥ ಅಮೇರಿಕಾದಲ್ಲಿದ್ದಾರೆ, ಅವರೇ ಕೊಡ್ತಾ ಇದ್ದಾರೆ.
Sir, ಒಂದು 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 ನಿಮಿಷ.
ಇಯರ್ಲಿ ಒನ್ಸ್ ಟೈಮ್ ಅವರು ಅಲ್ಲಿ ಕನ್ಕ್ಲೇವ್ ಮಾಡ್ತಾ ಇದ್ದಾರೆ. ಎಲ್ಲಿ? ಹುಬ್ಬಳ್ಳಿಯಲ್ಲಿ ದೇಶಪಾಂಡೆ ಫೌಂಡೇಶನ್. ಇನ್ಫೋಸಿಸ್ ಸುಧಾ ನಾರಾಯಣ ಮೂರ್ತಿ ಅವರು ಮತ್ತು ಅವ್ರದ್ದು ಒಂದು ಫೌಂಡೇಶನ್ ಇದೆ, ಅವ್ರ ಜೊತೆಗೆ ನಾವು ಟೈಅಪ್ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಪ್ರತಿಷ್ಠಿತ ಕಂಪನಿಗಳಲ್ಲಿ ನೌಕರಿ ಮಾಡಬೇಕು. ನಮ್ಮ ಗಂಗಾವತಿ ಭಾಗದ ವಿದ್ಯಾರ್ಥಿಗಳು ಕೇವಲ ಶೈಕ್ಷಣಿಕವಾಗಿ ಅಷ್ಟೇ ಮುಂದುವರಿಯತಕ್ಕಂಥದ್ದಲ್ಲ, ಉದ್ಯೋಗಗಳನ್ನು ಪಡೆಯುವವರಲ್ಲಿ ಕೂಡ ಹಿಂದೆ ಬಿಡಬಾರ್ದು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯಿಂದ ಪೂಜ್ಯ ಶ್ರೀಗಳು ಈಗಾಗಲೇ LKGಯಿಂದ PGವರೆಗೆ ತಂದಿರತಕ್ಕಂಥ ತಮಗೆಲ್ಲ ಗೊತ್ತಿದೆ. ನಮ್ಮ ಕಾಲೇಜಿನಲ್ಲಿ MCom ಇದೆ, BCom ಇದೆ, BA ಇದೆ. ಅದ್ರ ಜೊತೆಗೆ ಈ ರೀತಿ ತರಬೇತಿ ಕೌಶಲ್ಯವನ್ನು ನೀಡ್ತಕ್ಕಂಥ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ಪೂಜ್ಯ ಶ್ರೀಗಳು ಡಾಕ್ಟರ್ ಕೊಟ್ಟೂರು ಮಹಾಸ್ವಾಮಿಗಳ ಅಧ್ಯಕ್ಷರು ಏನಿದ್ದಾರೆ ಅವರ ಮತ್ತು ಉಪಾಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಕೆ ಚನ್ನಬಸವ ಸ್ವಾಮಿಗಳು ಮತ್ತು ನಮ್ಮ ಕಾಲೇಜಿನ ಉಸ್ತುವಾರಿಗಳಾಗಿರ್ತಕ್ಕಂಥ ಮಾಜಿ ಸಂಸದರು ಶಿವರಾಮ್ ಗೌಡ್ ಸರ್ ಅವರು ಮತ್ತು ನಮ್ಮ ಗುಂಜಳ್ಳಿ ಹಿರಿಯನಾಗಪ್ಪ ವಾಣಿಜ್ಯ ಮಹಾವಿದ್ಯಾಲಯದ ಕಾಲೇಜ್ ಗವರ್ನಿಂಗ್ ಚೇರ್ಮನ್ರಾಗಿರ್ತಕ್ಕಂಥ ಗುಂಜಳ್ಳಿ ರಾಜಶೇಖರಪ್ಪನವರು ಮತ್ತು ಈಗಾಗಲೇ ಈಗ 3 ವರ್ಷಗಳಿಂದ ಕ್ರಿಯಾಶೀಲವಾಗಿ ಕಾರ್ಯದರ್ಶಿ ಹುದ್ದೆಯನ್ನು ವಹಿಸಿಕೊಂಡ ನಂತರ ಹಲವಾರು ಬದಲಾವಣೆಗಳನ್ನು ತರ್ತಾ ಇದ್ದಾರೆ. ನಮಗಾಗಲೇ ಗೊತ್ತಿದೆ, ಜನವರಿ 26 ಮತ್ತು ಆಗಸ್ಟ್ 15 ನಾವು ವಿಶೇಷವಾಗಿ ಮಾಡ್ತಾ ಇದ್ದೀವಿ. ಎಲ್ಲ ನಾಗರಿಕರಲ್ಲಿರ್ತಕ್ಕಂಥ ಒಂದು ಏನು ಪ್ರತಿಭೆಯನ್ನು ಗುರುತಿಸಿ ಸನ್ಮಾನವನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದು ಬದಲಾವಣೆ ಪರ್ವ ಆರಂಭವಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಕಾರ್ಯದರ್ಶಿಗಳು ಬಂದ ನಂತರ ಈ ರೀತಿ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಮತ್ತೊಂದು ವಿಶೇಷವಾಗಿ ನೀವು 18 to 35 years age ಇದೆ, 18ರಿಂದ 35 ವರ್ಷಗಳವರೆಗೆ ಮಾತ್ರ ತಗೊಳ್ತಾ ಇದ್ದೀವಿ. ಆಮೇಲೆ ಕಾಲೇಜು ಓದ್ತಕ್ಕಂಥ ವಿದ್ಯಾರ್ಥಿನಿಯರನ್ನು ಹೊರತುಪಡಿಸಿ ಕಾಲೇಜು ಓದ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ಇದು ಅವಕಾಶ ಇಲ್ಲ. ಅಂದರೆ ಕಾಲೇಜು ಮುಗಿಸಿ ಅನ್ಎಂಪ್ಲಾಯ್ ಆಗಿರಬೇಕು, ವಿದ್ಯಾವಂತರಾಗಿದ್ದಾರೆ ಮತ್ತು ವಿದ್ಯಾವಂತರಾಗಿ ನೌಕರಿಯನ್ನು ಪಡೆಯದೇ ಇರತಕ್ಕಂಥ ಮಹಿಳೆಯರಿಗಾಗಿ ಇದಿದೆ.
ನಮ್ಮ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಗುಂಜಳ್ಳಿ ಹಿರೇನಾಗಪ್ಪ ವಾಣಿಜ್ಯ ಮಹಾವಿದ್ಯಾಲಯ ಹಾಗೂ Rich Much Higher Academic Foundation Bengaluru ಇವರ ಸಹಯೋಗದೊಂದಿಗೆ ಈ ಮಹಿಳೆಯರ ಸಬಲೀ ಯೋಜನೆಯ ಅಡಿಯಲ್ಲಿ ನಾವೊಂದು ಬ್ಯೂಟಿಷಿಯನ್ ಕೋರ್ಸನ್ನು ಮಹಿಳೆಯರಿಗೆ ತರಬೇತಿ, ಬ್ಯೂಟಿಷಿಯನ್ ಕೋರ್ಸಿನ ತರಬೇತಿಯನ್ನು ಮಹಿಳೆಯರಿಗಾಗಿ ಹಮ್ಮಿಕೊಳ್ಳಲಾಗಿದೆ.
ಇದು 21ನೇ ತಾರೀಕು ಇಲ್ಲಿಂದ ಪ್ರಾರಂಭವಾಗಿ ಒಂದು ತಿಂಗಳ ಸತತವಾಗಿ ಏನೈತಲ್ಲ, ಮಧ್ಯಾಹ್ನ 2:30ರಿಂದ 4:30ವರೆಗೆ ನಮ್ಮ ಗುಂಜಳ್ಳಿ ಹಿರೇನಾಗಪ್ಪ ಕಾಲೇಜಿನ ಆವರಣದಲ್ಲಿ ಈ ತರಬೇತಿ ನಡೆಯುತ್ತದೆ. ಈ ತರಬೇತಿಗಾಗಿ ಏನೈತಲ್ಲ, 18 ವರ್ಷದಿಂದ 35 ವರ್ಷದವರೆಗಿನ ಮಹಿಳೆಯರು ಏನೈತಲ್ಲ ಇದಕ್ಕೆ ಸೇರ್ಬೋದು. ಆದರೆ ಕೇವಲ 25 ಇವು ಸೀಟುಗಳು ಇರೋದ್ರಿಂದ, 25 ಮಹಿಳೆಯರಿಗೆ ಮಾತ್ರ ಅವಕಾಶ ಇರೋದ್ರಿಂದ, ದಯವಿಟ್ಟು ಯಾರಾದರೂ ಕೂಡ ಮಹಿಳೆಯರು ಅಂಗವೈಕಲ್ಯ ಇದ್ದರೂ ಇರ್ಬೋದು ಅಥವಾ ಇದಕ್ಕೆ ಇರ್ಬೋದು, ಅವ್ರು ಬಂದರೆ ತಾವು ಮುಂದೆ ಜೀವನದಲ್ಲಿ ಸ್ವಯಂ ಉದ್ಯೋಗವನ್ನು ಏನೈತಲ್ಲ ಮಾಡಿಕೊಂಡು ಜೀವನದಲ್ಲಿ ಏನೈತಲ್ಲ ಉನ್ನತಿ ಸಾಧಿಸಲಿಕ್ಕೆ ಸಾಧ್ಯ. ನಮ್ಮ ಭಾಗ ಹಿಂದುಳಿದ ಭಾಗವಾಗಿರೋದ್ರಿಂದ ಮಹಿಳೆಯರಿಗೆ ಹೆಚ್ಚಿನ ಅವಕಾಶ ಸಿಕ್ಕಿಲ್ಲ. ಆದ ಕಾರಣ ಆ ಒಂದು ಉದ್ದೇಶದಿಂದ ಏನೈತಲ್ಲ ಈ ಒಂದು ಯೋಜನೆ ಏನೈತಲ್ಲ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಏನೈತಲ್ಲ ನಿಮ್ಮ ಪತ್ರಕರ್ತರನ್ನ ಬೇಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಇದಕ್ಕೆ ಪ್ರಚಾರ ಕೊಡಿ. ಮ್ಯಾಕ್ಸಿಮಮ್ ಅಸಹಾಯಕ ಹೆಣ್ಮಕ್ಳು ಇದರ ಉಪಯೋಗ ತಗೊಂಡ್ರೆ ಭಾಳ ಚಲೋ. ಅಂದರೆ ಇನ್ ಜನರಲ್ ಎಲ್ಲರಿಗೂ ಇದೆ, ಆದರೆ ಅವ್ರಿಗೆ ಆತಂದರೆ ಅವ್ರ ಸೆಲ್ಫ್ ಎಂಪ್ಲಾಯ್ಮೆಂಟ್ಗೆ ಏನೈತಲ್ಲ ಒಂದು ಹೆಲ್ಪ್ ಆಗ್ತೈತೆ ಅಂತ ಒಂದು ಉದ್ದೇಶ ಇದೆ. ಆದ ಕಾರಣ ಇದನ್ನು ಸ್ವಲ್ಪ ನಾಳೆನೇ, ಯಾಕಂದರೆ ಈ ಟೈಮ್ ಭಾಳ ಸಮಯ ಅವಧಿ ಸ್ವಲ್ಪ ಇರೋದ್ರಿಂದ ನಾಳೆನೇ ಸ್ವಲ್ಪ ದಯವಿಟ್ಟು ಪತ್ರಿಕೆಗಳಲ್ಲಿ ಇವರು ಬರಂಗ್ ಮಾಡಿದರೆ ಅಂತಂದರೆ ವಿಷಯ ತಿಳ್ಕೊಂಡು ಏನೈತಲ್ಲ ಬರೋರು ಬಂದು ಅರ್ಜಿ ಸೇರಿಸಿ ಏನೈತಲ್ಲ ಅನುಕೂಲ ಆಗ್ತದೆ. ತಿಂಗಳ ತರಬೇತಿ ಅಲ್ಲಿಗೆ ಕರ್ಕೊಂಡು ಹೋಗಿ ಸ್ವಲ್ಪ ನೋಡ್ತಾರೆ, 1-2 ತಿಂಗಳು ಅವ್ರು ಏನು ಏನು ಮಾಡ್ತಾರೆ.
ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಕೊಡ್ತಾರೆ.
ಆಮೇಲೆ ಏನಂದ್ರೆ ಎಂಡ್ ಇವರಿಗೆ ಆ ಬ್ಯೂಟಿಷಿಯನ್ ಕೋರ್ಸಿನ ಕಿಟ್ಸ್ಗಳು ಏನಿರ್ತಾವಲ್ಲ, ಆ ಕಿಟ್ಸು ಕೂಡ ಫ್ರೀಯಾಗಿ ಕೊಡ್ತಾರೆ ಇವರು. ಆಮೇಲೆ ಸೆಲ್ಫ್ ಇದ್ರದ್ದು ಕೋರ್ಸ್ ಮಾಡಿದವರಿಗೆ ಬ್ಯಾಂಕಿನ ಸಾಲ ಸೌಲಭ್ಯ ಕೂಡ ಸಿಗ್ತದೆ. ಅವ್ರು ಒಂದು ವೇಳೆ ಸ್ವಂತ ಏನಾದರೂ ಪಾರ್ಲರ್ ಗಿರ್ಲರ್ ತೆಗಿಬೇಕಂದ್ರು ಅದು ಏನಾದ್ರು ಮಾಡ್ಬೇಕಂತಂದ್ರೆ ಅವ್ರಿಗೆ ಏನದಲ್ಲ ಬ್ಯಾಂಕಿನ ಇದನ್ನ ಏನೈತಲ್ಲ ಲೋನ್ ಕೂಡ ಏನೈತಲ್ಲ ಈಸಿಲಿ ಅವೈಲೇಬಲ್ ಆಗ್ತದೆ. ಹಿಂಗಾಗಿ ಟೋಟಲಿ ಅವರು ಸ್ವಯಂವಾಗಿ ಏನೈತಲ್ಲ ತಮ್ಮ ಕಾಲ ಮೇಲೆ ತಾವು ನಿಂತು ಕುಟುಂಬವನ್ನು ಏನೈತಲ್ಲ ಮೇಂಟೈನ್ ಮಾಡಲಿಕ್ಕೆ ಸಲಹಲಿಕ್ಕೆ ಏನೈತಲ್ಲ ಕುಟುಂಬಕ್ಕೆ ತಾವು ಕೂಡ ಒಂದು ಅರ್ನಿಂಗ್ ಮೆಂಬರ್ ಆಗಿ ಏನೈತಲ್ಲ ಗುರುತಿಸ್ಕೊಳ್ಳಿಕ್ಕೆ ಒಳ್ಳೆಯ ಅವಕಾಶ ಇದೆ.
ಅಲ್ಲ, ಕಡಿಮೆ ಸಂಖ್ಯೆ.
ಆಮೇಲೆ ಅಕಸ್ಮಾತ್ ಏನೈತಲ್ಲ ಇದು ಸಕ್ಸಸ್ಫುಲ್ ಆಯ್ತು ಅಂತಂದ್ರೆ ಒಂದು 2-3 ತಿಂಗಳಾದ್ಮೇಲೆ ಇನ್ನೊಂದು ಸಲ ಇದನ್ನೇ ಮಾಡ್ಬೋದು ನಾವು.
ಮತ್ತೆ ಮಾಡ್ತೀರಿ.
ಅವ್ರಿಗೆ ಬಂದಂದ್ರೆ ಅವ್ರಿಗೆ ಏನೈತಲ್ಲ ಎರಡೇ ಕೋರ್ಸ್ನಾಗ ಪ್ರಿಫರೆನ್ಸ್ ಕೊಡ್ಬೋದು ನಾವು.
ಜನಸಂಖ್ಯೆ ಜಾಸ್ತಿ.
ಬಂದಂದ್ರೆ ಏನೈತಲ್ಲ ಅವ್ರ ಲಿಸ್ಟ್ನಾಗ ಅಂತ ಇಟ್ಕೊಂಡಿರ್ತೀವಿ. ಈ 25 ಮಂದಿಗೆ ಅಂತೂ ಫಸ್ಟ್ ಕಮ್ ಫಸ್ಟ್ ಸರ್ವ್, ಯಾರಿಗೂ ಏನು ಇದಿಲ್ಲ. ಅದಕ್ಕೆ ಏನಂತ ಬೇಡ, ಒಂದು ಇಬ್ಬರು ಮೂವರು ಏನೈತಲ್ಲ ಅಂಗವಿಕಲರಿಗೆ ಅಂತ ನಾವು ರಿಸರ್ವ್ ಇಟ್ಟಿರ್ತೀವಿ. ಅಕಸ್ಮಾತ್ ಏನಾದರೂ ಅಂಗವೈಕಲ್ಯ ಇದ್ದರೆ ಯಾರು ಬಂದ್ರೆ ಸ್ವಲ್ಪ ಲೇಟ್ ಆದರೂ ಕೂಡ ಅವರಿಗೆ ಅವಕಾಶ ಕೊಡಲಿಕ್ಕೆ ಇದನ್ನು ಮಾಡಬೇಕು ಅನ್ನೋದೇ ನಮ್ಮ.
ಅಲ್ಲ ಸರ್, ಇದ್ರಾಗ.